ಸಾಯಂಕಾಲದ ಸ್ನ್ಯಾಕ್ಸ್ ರೆಡಿಯಾಗಿದೆ ಫ್ರೆಂಡ್ಸ. ಈಗ ಅಲ್ಲಿ ಯಜಮಾನ್ರು ಇದ್ದಾರೆ, ಶ್ರೇಯ ಇದ್ದಾಳೆ, ಕೊಡ್ತೇನೆ ಬನ್ನಿ. ಅವರು ಇದನ್ನು ಮಾಡ್ತಾಯಿದ್ದಾರೆ, ಅದರಲ್ಲಿ ಹಾಕಿ ಕೊಡ್ತೀನಿ. ನೋಡಿ, ಇಲ್ಲಿ ಚಾಟ್ಸ್ ಈಗ ಮಾಡಿದ್ನೆಲ್ಲ ಫ್ರೆಂಡ್ಸ, ತಿಂತಾ ಇದ್ದಾರೆ ನೋಡಿ ಶ್ರೇಯಾ ಮತ್ತು ಯಜಮಾನ್ರು. ಹೇಗೆ ಬಂದಿದೆ ರೀ? ಚೆನ್ನಾಗಿ ಬಂದಿದೆಯಾ? ಸೂಪರಾಗಿದೆ.
ಚೆನ್ನಾಗೈತೆ.
ಯಾಕಮ್ಮ? Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಈಗ ಸ್ನಾನ ಅದೆಲ್ಲ ಆಗಿದೆ ಫ್ರೆಂಡ್ಸ. ತುಂಬ ಟೈಮ್ ಆಗಿದೆ ಈಗ ನೋಡಿ. ನನ್ನ ಹಣೆ ಮೇಲೆ ಇವತ್ತು ಹಾಗೇ ಇದೆ. ಟೈಮ್ 12 ಗಂಟೆ ಆಗಿದೆ ಈಗ ಮಧ್ಯಾಹ್ನ. ಈಗ ಶ್ರೇಯಾ ಬರ್ತಾಳು, ಎಕ್ಸಾಮ್ ಇರೋದ್ರಿಂದ ಕಾಲೇಜ್ ಅವಳದು ಬೇಗ ಬಿಡುತ್ತೆ. ಈಗ ನಾನೀಗ ಮಧ್ಯಾಹ್ನ ಅಡುಗೆ ಮಾಡ್ಬೇಕಂಥೇಳಿ ಅಕ್ಕಿ ಹಾಕ್ತಾ ಕೂತಿದ್ದೀನಿ ಫ್ರೆಂಡ್ಸ. ಅಂದರೆ ಅಕ್ಕಿ ಹಸನು ಮಾಡ್ತಾ ಇದ್ದೀನಿ. ರೇಷನ್ ಅಕ್ಕಿ ಅಲ್ವಾ, ಕ್ಲೀನ್ ಮಾಡಿ ಹಾಕಬೇಕಾಗತ್ತೆ. ಮತ್ತೆ ನೋಡಿ, ಈ ತಿಂಗಳು ರೇಷನ್ ಅಕ್ಕಿಯಲ್ಲಿ ಇಷ್ಟು ದಿನ ಬಂದಿರಲಿಲ್ಲ, ಒಳ್ಳೆ ಅಕ್ಕಿನೇ ಬಂದಿತ್ತು. ಮತ್ತು ಅದು ಒಂದು ದಪ್ಪ ಕಾಳು ಬಂದಿದೆ. ಅದು ಏನೋ ವಿಟಮಿನ್ ಅಂತ ಹೇಳ್ತಾರೆ. ಅದು ಉಬ್ಬುತ್ತದೆ ತುಂಬ, ಅನ್ನ ಮಾಡಿದ ಮೇಲೆ ಉಬ್ಬುತ್ತದಲ್ಲ, ಟೇಸ್ಟ್ ಒಂಥರ ಬೇರೆಯೇ ಬರುತ್ತೆ. ನಮ್ಮ ಮನೆಯವ್ರು ಬೈತಾರೆ, ಬೇಡ ಅದನ್ನು ತೆಗೆದ್ಬಿಡು, ಟೇಸ್ಟ್ ಎಲ್ಲ ಒಂಥರ ಆಗುತ್ತೆ ಅಂಥೇಳಿ. ಅದು ತುಂಬ ಹೆಕ್ಲಿಕ್ಕೆ ತುಂಬಾ ಕಷ್ಟ ನೋಡಿ. ಇಲ್ಲೀಗ ಅದನ್ನೇ ಮಾಡ್ತಾ ಕೂತಿದ್ದೀನಿ. ಒಂದು ಅರ್ಧ ಕೆಜಿ ಅಕ್ಕಿ ಕ್ಲೀನ್ ಮಾಡ್ಬೇಕಾದ್ರೆ ಒಂದು ಗಂಟೆ ಕೂತ್ಕೋಬೇಕಾಗತ್ತೆ ಟೈಮ್. ಅಷ್ಟು ಹಾಕಿದ್ದಾರೆ ಇದರಲ್ಲಿ. ಏನು ಅನ್ನೋದು ನನಗೂ ಅಷ್ಟು ಐಡಿಯಾ ಇಲ್ಲ ಫ್ರೆಂಡ್ಸ. ಹೆಕ್ಕಿ ಹೆಕ್ಕಿ ಆಯಬೇಕಾಗಿದೆ ಈಗ. ಈಗ ಶ್ರೇಯಾ ಕೂಡ ಬರ್ತಾಳೆ, ಯಜಮಾನ್ರು ಕೂಡ ಬರ್ತಾರೆ. ಇವಾಗ ಬೇಗ ಬೇಗ ಅಡುಗೆ ಮಾಡಬೇಕು. ಎಲ್ಲ ಕೆಲಸ ಆಗಿದೆ, ಅನ್ನ ಸಾಂಬಾರು ಅಷ್ಟೇ ಮಾಡ್ತೇನೆ. ಬೇಗ ಬೇಗ ಸ್ವಲ್ಪ ಅನ್ನ ಸಾಂಬಾರು ಮಾಡಿಬಿಡ್ತೀನಿ ಮಧ್ಯಾಹ್ನಕ್ಕೆ. ಸಾಯಂಕಾಲ ಏನಾದರೂ ರೆಸಿಪಿ ಮಾಡಬೇಕು ಫ್ರೆಂಡ್ಸ. ರೆಸಿಪಿ ಸ್ವಲ್ಪ ಸ್ಟಾಕ್ ಮಾಡಿ ಇಟ್ಕೋಬೇಕಾಗಿದೆ, ನೋಡಬೇಕು. ಸ್ವಲ್ಪ ಊರಿಗೆಲ್ಲ ಹೋಗಲಿಕ್ಕೆ ಬಂದಿದೆ, ಊರಲ್ಲಿ ಸ್ವಲ್ಪ ಕೆಲಸ ಇರೋದ್ರಿಂದ ಅದಕ್ಕಾಗಿ ಹೋದರೆ ಹೋಗ್ತೇನೆ, ಇಲ್ಲ ಅಂದರೆ ಇಲ್ಲ. ಏನೋ ಹೋಗಬೇಕು ಅನಿಸಿದ್ರೆ ಹೋಗ್ತೇನೆ, ಇಲ್ಲ ಅಂದರೆ ಇಲ್ಲ ಫ್ರೆಂಡ್ಸ. ಎರಡು ಕಡೆ ಬಂದಿದೆ, ಹಾಗಾಗಿ ಎರಡೂ ಕಡೆ ಒಬ್ಬರೇ ಹೋಗ್ಲಿಕ್ಕೆ ಕಷ್ಟ. ಮತ್ತು ಶ್ರೇಯಾನು ಎಕ್ಸಾಮ್ ಇರೋದ್ರಿಂದ ಮನೆಯಲ್ಲಿ ಶ್ರೇಯಾನೊಟ್ಟಿಗೆ ಒಬ್ಬರು ಬೇಕು. ಅದಕ್ಕಾಗಿ ಯಜಮಾನ್ರು ಹೇಳ್ತಾಯಿದ್ದಾರೆ, ನೀನೇ ಹೋಗು, ನಾನು ಶ್ರೇಯಾ ನಾನು ಮನೆಯಲ್ಲಿ ಇರ್ತೀವಿ ಅಂತಾರೆ. ನಾನಂದೆ, ಇಲ್ಲ ನೀವೇ ಹೋಗಿ, ಅವ್ರ ಊರಿಗೆ ಹೋಗೋದು ಸ್ವಲ್ಪ ಕಮ್ಮಿನೇ ಯಾವಾಗಲೂ, ನೀವೇ ಹೋಗಿ ಮತ್ತು ಅಂತ ನಾ ಹೇಳ್ತಾಯಿದ್ದೀನಿ. ಅವ್ರು ಹೇಳ್ತಾಯಿದ್ದಾರೆ, ಕೆಲಸ ಇರೋದು ನಮ್ಮ ಮನೆಯಲ್ಲೆಲ್ಲ ನಿಮ್ಮ ಮನೆಯಲ್ಲಿದೆ ಅಂತಂದರೆ ನನ್ನ ತಾಯಿ ಮನೆ ಕಡೆ ಇದೆ ಕೆಲಸ. ಹಾಗಾಗಿ ಹೋಗಬೇಕು ಫ್ರೆಂಡ್ಸ. ಯಾಕಂಥೇಳಿ ಹೋಗ್ತಾ ಹೋಗ್ತಾ ಹೇಳ್ತೇನೆ ನಿಮಗೆ ಹೋಗ್ಬೇಕಂತ, ಎದಕ್ಕೆ ಹೋಗ್ತೇನೆ ಅಂಥೇಳಿ. ಇನ್ನೂ ಟೈಮ್ ಇದೆ, ಹೋಗ್ಬೇಕು. ಯಾವಾಗ ಟೈಮ್ 8, ಇನ್ನೂ 10 ದಿನ, ಇವತ್ತೆಷ್ಟು, ಇನ್ನೂ 10-12 ದಿನ ಟೈಮ್ ಇದೆ. ನೋಡ್ತೇನೆ ಫ್ರೆಂಡ್ಸ, ಯಾವಾಗ ಹೋಗೋದಾಗುತ್ತೆ ಅಂಥೇಳಿ. ಹೋದರೆ ಹೋಗಬೇಕು, ಇಲ್ಲಾಂದರೆ ಇಲ್ಲ. ಅಷ್ಟು 75% ಅಂತೂ ಹೋಗಲೇಬೇಕು. ಅದರಲ್ಲಿ ಮಧ್ಯೆ ಏನಾದರೂ ಕೆಲಸ ಬಂದರೆ ಬಿಡಬೇಕಾಗುತ್ತೆ. ಅದಕ್ಕಾಗಿ ಗೊತ್ತಿಲ್ಲ. ಈಗಿಂದ ಟೈಮ್ ನೋಡಿಕೊಂಡ್ರೆ ಹೋಗಬಾರ್ದು ಅಂತೇಳಿ ಅನಿಸಿದೆ ಫ್ರೆಂಡ್ಸ್, ಬೇಡ ಅಂಥೇಳಿ. ಒಂದು ಸತಿ ಊರಿಗೆ ಹೋಗಿ ಬಂದರೆ ತುಂಬ ಹಣ ಬೇಕು, ನಮ್ಗೆ ಅಷ್ಟೊಂದು ಇದು ಇಲ್ಲ ಈಗ. ಹಾಗಾಗಿ ಶ್ರೇಯನ್ ಕಾಲೇಜ್ದು ಇದೆಲ್ಲ ಕಟ್ಟಲಿಕ್ಕಿದೆ ಈಗ. ಇನ್ನು ಆ್ಯನ್ಯುವಲ್ ಎಕ್ಸಾಮು ಅದು ಇದು ಅವು ಕಷ್ಟನೇ ಇದೆ. ಅದಕ್ಕೆ ಬೇಡ ಅಂಥೇಳಿ ನಾನು ಹೇಳ್ತಾ ಇದ್ದೀನಿ. ಆದರೆ ಗೊತ್ತಿಲ್ಲ, ನೋಡ್ತೇನೆ ಫ್ರೆಂಡ್ಸ. ನನಗೆ ಏನು ಡಿಸೈಡ್ ಮಾಡಬೇಕು ಅನ್ನೋದೇ ನನಗೆ ಗೊತ್ತಾಗ್ತಾಯಿಲ್ಲ. ನಾನೇ ಫುಲ್ ಕನ್ಫ್ಯೂಸಲ್ಲಿದ್ದೀನಿ. ಹೋದರೂ ಒಂದು ಕಷ್ಟ, ಬಿಟ್ಟರೂ ಒಂದು ಕಷ್ಟ. ಅದಕ್ಕಾಗಿ ಈಗ ಫುಲ್ ಕನ್ಫ್ಯೂಸಲ್ಲಿ ನಾನೇ ಆಗಿದ್ದೀನಿ, ಏನು ಮಾಡಬೇಕು ಅನ್ನೋದು. ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ, ಇಲ್ಲಿಂದ ನಮ್ಮ ಅಮ್ಮನ ಮನೆಗೆ ಬಸ್ ಇಲ್ಲ ನನಗೆ ಹೋಗಲಿಕ್ಕೆ. ನನ್ನ ತಾಯಿ ಮನೆಗೆ ತುಂಬಾ ಕಷ್ಟ ಆಗುತ್ತೆ ಹೋಗಲಿಕ್ಕೆ. ಅದಕ್ಕಾಗಿ ಪ್ರೈವೇಟ್ ಬಸ್ ಇದೆ, ಗೋರ್ಮೆಂಟ್ ಬಸ್ ಇಲ್ಲ. ಹಾಗಾಗಿ ಮತ್ತು ನಂಗೆ ಇನ್ನೊಂದೇನು, ಬೆನ್ನು ನೋವು ಸಿಕ್ಕಾಪಟ್ಟೆ ಇರೋದರಿಂದ ನನಗೆ ಗೋರ್ಮೆಂಟ್ ಬಸ್ಸಿಗೆ ಹೋಗಿ ತುಂಬ ಅಂದರೆ ನಮ್ಮ ತಾಯಿ ಮನೆಗೆ ಹೋಗ್ಬೇಕಾದ್ರೆ ತುಂಬ ಕಷ್ಟ. ಅಮ್ಮನ ಮನೆಗೆ ಹೋಗಲಿಕ್ಕೆ ನನಗೆ ಮಿನಿಮಮ್ ಇಲ್ಲಿಂದ ಒಂದು 16-17 ಗಂಟೆ ಟೈಮ್ ಬೇಕು ನನ್ನ ಈ ಉಡುಪಿಯಿಂದ ಹೋಗಲಿಕ್ಕೆ. ತುಂಬ ದೂರ ಆಗುತ್ತೆ. ಅದಕ್ಕಾಗಿ ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಫುಲ್ ಕನ್ಫ್ಯೂಸಲ್ಲಿ ಇದ್ದೇನೆ. ಅದೇ ಹೇಳ್ತಾ ಇದ್ದಾರೆ ಯಜಮಾನ್ರು, ನಿನ್ನ ಇಷ್ಟ, ಹೋಗೋದಾದರೆ ಹೋಗು, ಬಿಡೋದಾದರೆ ಬಿಡು ಅಂತ ಹೇಳ್ತಾ ಇದ್ದಾರೆ. ಅವರಿಗೆ ಹೋಗಿ ಅಂದೆ ನಾನು. ಅವರಿಗೆ ಹೋಗಿ ಅಂದರೆ ಅವ್ರು ಹೋಗಲ್ಲ ಅಂತ ಇದ್ದಾರೆ. ನಮ್ಮಮ್ಮ ಹೇಳಿದರು, ನೀನು ಬರೋದೇನು ಬೇಡ, ಯಜಮಾನ್ರನ್ನ ಕಳಿಸ್ಬಿಡು ಅಂತಂದ್ರೆ ಅವರು ಎಲ್ಲಿಗೂ ಹೋಗೋದಿಲ್ಲ. ಹಾಗಾಗಿ ಕಳಿಸ್ಕೊಡು, ಒಂದು 4 ದಿನ ಇದ್ದು ರೆಸ್ಟ್ ಮಾಡಿ ಹೋಗಲಿ ಅಂತ ಇದ್ದಾರೆ. ಆದರೆ ಅವ್ರು ಹೋಗಲ್ಲ ಅಂತ ಇದ್ದಾರೆ. ನೋಡಬೇಕು ಫ್ರೆಂಡ್ಸ್, ಏನಾಗುತ್ತೆ ಅಂಥೇಳಿ. ಈಗ ಇದಷ್ಟು ಕ್ಲೀನ್ ಮಾಡ್ಕೋತೇನೆ. ಕ್ಲೀನ್ ಮಾಡ್ಕೊಂಡ್ಮೇಲೆ ನಿಮಗೆ ಮತ್ತೆ ಸಿಗ್ತೇನೆ. ಇದು ಅಡುಗೆ ಮಾಡಬೇಕು, ಶ್ರೇಯಾ ಬರ್ತಾಳೆ ಈಗ. ಯಜಮಾನ್ರು ಕೂಡ ಆ ಕಡೆಯಿಂದ ಬೆಳಗ್ಗೆ ಯಾರೂ ಇವತ್ತು ತಿಂಡಿನ ತಿನ್ನಲಿಲ್ಲ ಎಲ್ಲರೂ. ಉಪ್ಪಿಟ್ಟು ಮಾಡಿದರೆ ಬೇಡ ಅಂಥೇಳಿ ಓಡ್ತಾರೆ ಎಲ್ಲರೂ ಫ್ರೆಂಡ್ಸ್, ಏನು ಮಾಡೋದು. ಹಾಗಾಗಿ ಬೇಡ ಅಂಥೇಳಿ ಓಡಿದ್ರು ಎಲ್ಲರೂ. ನಾನು ಕೂಡ ಈಗ ಬೆಳಗ್ಗೆ ಇವತ್ತೇನು ಮಾಡಲಿಲ್ಲ, ಸ್ವಲ್ಪ ಅದೇ ಟೆನ್ಷನ್ನಲ್ಲಿರೋದ್ರಿಂದ ಏನು ಮಾಡೋದು ಬೇಡ ಅಂತಂದರೆ ಯಜಮಾನ್ರು ಹೋದರು, ಶ್ರೇಯಾನು ಹೋದ್ಲು. ಶ್ರೇಯಾ ಇತ್ತು, ನೈಟ್ ಸ್ವಲ್ಪ ತಿಂದು ಹೋದ್ಲವಳು. ಯಜಮಾನ್ರು ನನಗೇನು ಬೇಡ ಅಂಥೇಳಿ ಹೋದರು. ಹಾಗಾಗಿ ಇನ್ನು ಮಧ್ಯಾಹ್ನ ಒಮ್ಮೆ ಊಟ ಮಾಡಿಬಿಡ್ತೇವೆ. ಟೈಮಿಗಿದೆ, ಕೆಲಸ ಮಾಡುವಷ್ಟರಲ್ಲಿ ಟೈಮೇ ಆಗಿ ಹೋಗುತ್ತೆ, ಟೈಮ್ ಹೋದದ್ದೇ ಗೊತ್ತಾಗಲ್ಲ. ಈಗ ಇದೊಂದಿಷ್ಟು ಅಡುಗೆ ಮಾಡ್ತೇನೆ, ಅನ್ನ ಸಾಂಬಾರು, ಮತ್ತೆ ಸಿಗ್ತೇನೆ. ಫ್ರೆಂಡ್ಸ, ಇಲ್ಲಿ ಸ್ವಲ್ಪ ರೋಡ್ ಕಡೆ ಬಂದಿದ್ದೆ. ಇಲ್ಲಿ ನಮ್ಮ ಮನೆ ಇಲ್ಲೇ ಇರೋದಲ್ಲ, ಆದರೂ ಯಾಕಂದರೆ ಶ್ರೇಯಂದು ಆಧಾರ್ ಕಾರ್ಡ ಚೇಂಜ್ ಮಾಡಿಸ್ಲಿಕ್ಕಿತ್ತು. ಮೊನ್ನೆ ಮಾಡಿಸ್ಕೊಂಬಂದಿದ್ಲು, ಅದು ಪೋಸ್ಟ್ಲೇ ಬರೋದಿತ್ತು. ಪೋಸ್ಟ್ಮನ್ನು ಹೊಸಬ್ರು ಬಂದಿದ್ದಾರೆ ಅಂತ ನಮ್ಮ ಮನೆ ಸಿಗಲಿಲ್ಲಂತೆ. ಪಾಪ, ಈ ಕಾಡಲ್ಲಿ ಎಲ್ಲಿ ಸಿಗುತ್ತೆ ರೀ? ಇಲ್ಲಿವರೆಗೂ, ಇಲ್ಲಿ ಮೇಲೆ ಮನೆ ಕಾಣುತ್ತಲ್ಲ, ಅಲ್ಲಿವರೆಗೂ ಬಂದು ಹೋದ್ರಂತೆ.
ಪಾಪ ಮನೆಯೇ ಸಿಕ್ಕಿಲ್ಲ ಅವರಿಗೆ, ಮತ್ತೆ ಕಾಲ್ ಮಾಡಿದರು. ಹಾಗಾಗಿ ನಾನು ಇಲ್ಲಿ ನಿಲ್ತೇನೆ ಬನ್ನಿ ಅಂಥೇಳಿ ತೊಗೊಂಬಂದೆ ನೋಡಿ. ಇದು ಸೆಕೆಂಡ್ PUCಗೆಲ್ಲ ಈಗ ಏನು ಆಧಾರ್ ಕಾರ್ಡ್ ಏನಾದರೂ ಇದ್ದರೆ ಚೇಂಜ್ ಮಾಡಿಸ್ಬೇಕಂತ ಹೇಳಿದರು. ಹಾಗಾಗಿ ಶ್ರೇಯಾ ಹೋಗಿ ಮೊನ್ನೆ ಚೇಂಜ್ ಮಾಡಿಸಿ ಬಂದಿದ್ಲು. ಫೋಟೋ ಎಲ್ಲ ಚೇಂಜ್ ಕೇಳಿದ್ರಂತೆ. ಅವಳದು ಮುಂಚೆದು ಚಿಕ್ಕ ವಯಸ್ಸಿನ ಫೋಟೋ ಇತ್ತು. ಈಗ ಯಾವ್ದು ಬಂದಿದೆ ನೋಡಬೇಕು ಇನ್ನು. ಶಾಲೆ ಡ್ರೆಸ್ ಮೇಲೆ ಹೋಗಿದ್ಲ ಅಂತ ಕಾಣಿಸುತ್ತೆ ಅವಳು ಇದನ್ನು ಮಾಡಿಸ್ಲಿಕ್ಕೆ. ಓಪನ್ನ ಇದೆ ನೋಡಿ. ಹೌದು, ಶಾಲೆ ಡ್ರೆಸ್ ಮೇಲಿಂದ ಬಂದಿದೆ ಫ್ರೆಂಡ್ಸ್ ಫೋಟೋ. ತೋರಿಸ್ತೇನೆ ಫ್ರೆಂಡ್ಸ್. ಫೋಟೋ ಅಂತೂ ಚೇಂಜ್ ಆಗಿದೆ, ಕಾಣ್ತಿರ್ಬೋದು ನಿಮಗೆ, ಸ್ವಲ್ಪ ಕಾಣಿಸುತ್ತೆ, ಫುಲ್ ಆಧಾರ್ ನಂಬರ್ ಕಾಣಿಸುತ್ತೆ ಅಂಥೇಳಿ ನಾನು ಅವಳ ಫೋಟೋ ಸ್ವಲ್ಪ ಜೂಮ್ ಹಾಕಿ ತೋರಿಸಿದೆ. ಶಾಲೆ ಡ್ರೆಸ್ ಮೇಲೆ ಬಂದಿದೆ ಅವಳ ಫೋಟೋ ಮಾತ್ರ ಬಂದಿದೆ ಫ್ರೆಂಡ್ಸ್. ಈಗ ಯಜಮಾನ್ರು ಬಂದರು, ಅನ್ನ ಸಾಂಬಾರ ಮಾಡಿದೆ, ಊಟನೇ ಮಾಡಲಿಲ್ಲ, ಹೊರಟು ಹೋದರು. ಯಾಕಂದರೆ ಅವರಿಗೆ ಅಲ್ಲಿ ಕೆಲ್ಸಕ್ಕೆ ಹೋಗಿದ್ದಾರಲ್ಲ, ಅಮ್ಮ ಅಲ್ಲಿ ತಿಂಡಿ ಕೊಟ್ಟಿದ್ರಂತೆ, ತಿಂದಿದ್ದಾರೆ. ಈಗ ಏನಾದರೂ ರೆಸಿಪಿ ಮಾಡ್ತೀನಿ ಸ್ವಲ್ಪ. ಶ್ರೇಯಾಂದು ಎಕ್ಸಾಮ್ ಇದೆ, ಓದ್ತಾ ಕೂತಿದ್ದಾಳೆ ಅವಳು. ನಾಳೆ ಯಾವ್ದಮ್ಮ ಎಕ್ಸಾಮ? ನಾಳೆ ಯಾವ್ದು ನಿನ್ನ ಎಕ್ಸಾಮ? ಕೆಮಿಸ್ಟ್ರಿ ಇದೆ ಅಂತೆ ನಾಳೆ. ಓದಲಿ ಫ್ರೆಂಡ್ಸ್ ಅವಳು. ಸ್ವಲ್ಪ ಇಲ್ಲಿ ಹುಲ್ಲು ತೆಗಿಯೋರಿಗೆ ಕಾಲ್ ಮಾಡ್ತೀನಿ ಈಗ. ಮಿಷನಿಂದ ದಾರಿ ಅಲ್ಲಿ ಹಾದೋಗ್ಲಿಕ್ಕೆ ಬರ್ತಾಯಿಲ್ಲ. ನಿನ್ನೆ ನೈಟು ಯಜಮಾನ್ರು ಬರುವಾಗ ಹೆಬ್ಬ ಒಂದು ಸಿಕ್ಕಿದೆ, ಹೋಗಲೇ ಇಲ್ಲ ಅಂತ ತುಂಬ ಕಾಟ ಕೊಟ್ಟಿದೆ. ಅದಕ್ಕಾಗಿ ಸ್ವಲ್ಪ ದಾರಿ ಮಾತ್ರ ಕ್ಲೀನ್ ಮಾಡಲಿಕ್ಕೆ ಹೇಳು ಅಂತ ಹೇಳಿದ್ದಾರೆ. ಅದಕ್ಕೆ ಈಗ ಕಾಲ್ ಮಾಡಿ ಹೇಳ್ತೇನೆ ಫ್ರೆಂಡ್ಸ್. ಸಾಯಂಕಾಲ ಒಂದು ಟೈಮ್ ಎಷ್ಟಾಗಿದೆ ನೋಡಲಿಲ್ಲ, ಒಂದು ಚಾಟ್ಸ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ಪಾಪಡ್ ಚಾಟ್ಸು ತೋರಿಸ್ತೀನಿ ನೋಡಿ ಒಂದು ನಿಮಿಷ ಫ್ರೆಂಡ್ಸ್. ಇಲ್ಲಿ ನಾನು ಪಾಪಡ್ ಚಾಟ್ಸ್ ಮಾಡಲಿಕ್ಕೆ ಸ್ವಲ್ಪ ಪದಾರ್ಥಗಳನ್ನು ಇಟ್ಕೊಂಡಿದ್ದೀನಿ, ಏನೇನು ಅಂಥೇಳಿ ತೋರಿಸ್ತೀನಿ ಬನ್ನಿ. ಏನು ಗೊತ್ತಾ ಇದು ಫ್ರೆಂಡ್ಸ, ನಾನಿಲ್ಲಿ ಗೋಧಿ ಹಿಟ್ಟಿಂದು ಪಾಪಡ್ ಮಾಡಿದ್ದೇನೆ. ಇದು ಗೋಧಿ ಹಿಟ್ಟಿಂದು ನೋಡಿ, ಗೋಧಿ ಹಿಟ್ಟಿಂದಾದರೂ ನಿಮಗೆ ಇಲ್ಲಿ ತುಂಡಾಗಿರೋ ತೋರಿಸ್ತೀನಿ ನೋಡಿ, ಎಷ್ಟು ಗಟ್ಟಿಯಾಗಿದೆ ಅಲ್ಲ ತುಂಡಾಗಿ ಗೋಧಿ ಹಿಟ್ಟಿಂದು. ಇದನ್ನು ಮಾಡಲಿಕ್ಕೆ, ಇದನ್ನು ಮಾಡೋದು ರೆಸಿಪಿ ನಿಮಗೆ ತೋರಿಸ್ತೀನಿ. ಇದು ಮಾಮೂಲಿಯಾಗಿ ನಮ್ಮ ಮನೇಲಿ ಯಾವಾಗಲೂ ಇರುತ್ತೆ ಫ್ರೆಂಡ್ಸ, ಯಾಕಂದರೆ ಅನ್ನಕ್ಕೆ ಸೈಡ್ ಡಿಶ್ ಆಗಿ ನಾನು ಮಾಡಿರ್ತೀನಿ. ಗೋಧಿ ಹಿಟ್ಟಿಂದ ಇಷ್ಟು ಗರಿ ಗರಿ ಹೇಗೆ ಬಂದಿದೆ ಅಂತ ನೀವು ಅನ್ಕೋಬೋದು ನೋಡಿ. ಇಷ್ಟೊಂದು ಮಾಡಿಟ್ಟಿದ್ದೀನಿ ನಾನು, ಯಾವಾಗ ಬೇಕಾದಾದರೂ ಮಾಡ್ಬೋದು. ಗೋಧಿ ಹಿಟ್ಟಿಂದ ನಾವು ಇದನ್ನು ಬಿಸಿಲಿಗೆ ಇಡಬೇಕಂತೇನಿಲ್ಲ, ಹಾಗೇನೂ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಹೇಗೆ ಅಂತೇಳಿ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಈಗ ಇಲ್ಲಿ ಪದಾರ್ಥಗಳನ್ನು ಎಲ್ಲ ಇಟ್ಕೊಂಡಿದ್ದೀನಿ ನೋಡಿ. ನನಗೆ ಏನೇನು ಪದಾರ್ಥ ಬೇಕು ಎಲ್ಲ ಮಸಾಲೆ ಪುಡಿಗಳು, ಹಾಗೆ ಇಲ್ಲಿ ತರಕಾರಿ ಎಲ್ಲ ಇಟ್ಕೊಂಡಿದ್ದೇನೆ.
ಏನೇನು ಬೇಕಂಥೇಳಿ ಮಾಡ್ತೀನಿ. ಫುಲ್ ರೆಸಿಪಿ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಇದು ಅಂತೂ ತುಂಬಾ ಚೆನ್ನಾಗಿರುತ್ತೆ ಇದು ಗೋಧಿ ಹಿಟ್ಟಿಂದು. ಇದಕ್ಕೇನು ಬಿಸಿಲು ಬೇಕಲ್ಲ, ಏನಿಲ್ಲ. ಗೋಧಿ ಹಿಟ್ಟಿಂದು ಮಾಡಿ ಪುರಿ ಥರ ಎಣ್ಣೆಯಲ್ಲಿ ಕರೆದ್ರೆ ಸಾಕು. ಇದು ಹೇಗೆ, ಏನು, ಏನೇನು ರೆಸಿಪಿ ಹಾಕಿದ್ದೇನೆ ಅಂತ ಒಂದು ಸತಿ ಶೇರ್ ಮಾಡ್ಕೋತೀನಿ. ಇದು ನನ್ನ ಹತ್ರ ರೆಡಿ ಮಾಡಿ ಇದ್ದು ಇರೋದ್ರಿಂದನೇ ನಾನು ಇವತ್ತು ಅದರ ರೆಸಿಪಿ ಹಾಕ್ತಾ ಇಲ್ಲ ಫ್ರೆಂಡ್ಸ. ನಿಮಗೆ ಇನ್ನೊಂದು ದಿನ ಆ ರೆಸಿಪಿ ಶೇರ್ ಮಾಡಿ ತೋರಿಸ್ತೇನೆ. ಈಗ ಇದನ್ನೆಲ್ಲ ನಾನು ಮಾಡ್ತೀನಿ, ಅದನ್ನು ಚೆಕ್ ಮಾಡಿ. ಸಾಯಂಕಾಲದ ಸ್ನ್ಯಾಕ್ಸ್ ರೆಡಿಯಾಗಿದೆ ಫ್ರೆಂಡ್ಸ. ಈಗ ಅಲ್ಲಿ ಯಜಮಾನ್ರು ಇದ್ದಾರೆ, ಶ್ರೇಯ ಇದ್ದಾಳೆ, ಕೊಡ್ತೇನೆ ಬನ್ನಿ. ಅವರು ಇದನ್ನು ಮಾಡ್ತಾಯಿದ್ದಾರೆ, ಅದರಲ್ಲಿ ಹಾಕಿ ಕೊಡ್ತೀನಿ. ನೋಡಿ, ಇಲ್ಲಿ ಚಾಟ್ಸ್ ಈಗ ಮಾಡಿದ್ನೆಲ್ಲ ಫ್ರೆಂಡ್ಸ, ತಿಂತಾ ಇದ್ದಾರೆ ನೋಡಿ ಶ್ರೇಯಾ ಮತ್ತು ಯಜಮಾನ್ರು. ಹೇಗೆ ಬಂದಿದೆ ರೀ? ಚೆನ್ನಾಗಿ ಬಂದಿದೆಯಾ? ಸೂಪರಾಗಿದೆ.
ಚೆನ್ನಾಗೈತೆ.
ಯಾಕಮ್ಮ? ನೋಡಿ, ಶ್ರೇಯಾ ಕೂಡ ತಿಂತಾ ಇದ್ದಾಳೆ ಫ್ರೆಂಡ್ಸ. ಹೇಗಾಗಿದೆಮ್ಮ? ಚೆನ್ನಾಗಿ ಉಂಟಾ? ಸೂಪರಾಗಿದೆ ಅಲ್ಲ ಫ್ರೆಂಡ್ಸ? ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಸಖತ್ತಾಗಿ ಬಂದಿದೆ. ಗೋಧಿ ಹಿಟ್ಟಿನ ಮಾಡಿದ್ರು ನಾನು ಪಾಪಡ ತುಂಬ ಗರಿ ಗರಿಯಾಗಿ ಬಂದಿದೆ. ನಾನು ಒಂದು ಟೇಸ್ಟ್ ಮಾಡ್ತೇನೆ ಫ್ರೆಂಡ್ಸ್. ಮೊದಲೇದಾಗಿ ನಾನು ಚಾಟ್ಸ್ ಮಾಡಲಿಕ್ಕೆ ಫ್ರೆಂಡ್ಸ ಇಲ್ಲಿ ಒಂದು ಸೌತೆಕಾಯಿನ ತೊಗೊಂಡಿದ್ದೀನಿ. ಸೌತೆಕಾಯಿ ಈ ಥರ ನಾವು ಕಟ್ ಮಾಡಬೇಕು. ಇದರದ್ದು ನಾನು ಮೇಲ್ಗಡೆದು ಸಿಪ್ಪೆ ಎಲ್ಲ ತಗೊಂಡ್ಬಿಡ್ತೀನಿ. ನೋಡಿ, ಈ ಥರ ಸಿಪ್ಪೆ ಬರುತ್ತೆ ಚೆನ್ನಾಗಿ. ಎಲ್ಲವನ್ನು ಸಿಪ್ಪೆ ಈಗ ತೆಗೆದಿಟ್ಕೊತೀನಿ. ನೋಡಿ, ಇದನ್ನೀಗ ಸಣ್ಣದಾಗಿ ನಾವು ಕಟ್ ಮಾಡ್ಕೋಬೇಕಾಗತ್ತೆ. ಎಷ್ಟು ಸಣ್ಣದ ಸಾಧ್ಯನೋ ನಿಮಗೆ ಅಷ್ಟು ಸಣ್ಣದನ್ನು ನೀವು ಇಲ್ಲಿ ಕಟ್ ಮಾಡ್ಕೊಳ್ಳಿ. ನೋಡಿ, ನಾನು ಇಷ್ಟು ಸಣ್ಣದಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ನಾನೀಗ ಇದೆಲ್ಲ ಕಟ್ ಮಾಡಿ ಇಟ್ಕೋತೀನಿ. ನೋಡಿ ಫ್ರೆಂಡ್ಸ, ಇಲ್ಲಿ ಕಟ್ ಮಾಡಿರೋದನ್ನು ಎಲ್ಲ ಈ ಬೌಲಿಗೆ ಹಾಕೊಂಡ್ಬಿಡ್ತೀನಿ ನಾನು. ನೋಡಿ, ಈಗ ಸಣ್ಣದಾಗಿ ಈರುಳ್ಳಿ ಕೂಡ ಹೆಚ್ಕೋತೀನಿ ಇದೇ ಥರ. ನೋಡಿ, ಇದನ್ನು ಕೂಡ ಇದೇ ಬೌಲಿಗೆ ಹಾಕೊಂಡ್ಬಿಡ್ತೀನಿ ಎಲ್ಲವನ್ನು ಈಗ. ನೋಡಿ, ಇಲ್ಲಿ ಟೊಮೆಟೊ ಕೂಡ ಕಟ್ ಮಾಡ್ಕೋತೀನಿ. ಟೊಮೆಟೊ ಒಳಗಡೆದು ಇದನ್ನು ತಿರುಳನ್ನು ತೆಗಿಬೇಕಾಗತ್ತೆ. ತೆಗೆದು ಇದನ್ನು ಕೂಡ ನಾವೀಗ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಟೊಮೆಟೊ ಕೂಡ ನಾವು ಸಣ್ಣದಾಗಿ ಎಷ್ಟು ಸಣ್ಣದಾಗುತ್ತೋ ಅಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ ಚೆನ್ನಾಗಿ. ನೋಡಿ, ಇಲ್ಲಿ ತರಕಾರಿ ಎಲ್ಲ ಕಟ್ ಮಾಡಿಟ್ಟಿದ್ದೀನಿ. ಇದಕ್ಕೆ ನಾನೀಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತೇನೆ, ಕಟ್ ಮಾಡಿಟ್ಟಿರೋಂಥದ್ದು. ಇದನ್ನೆಲ್ಲ ಈಗ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಉಪ್ಪು ಖಾರ ಏನನ್ನು ನಾನಿಲ್ಲಿ ಸೇರಿಸ್ತಾ ಇಲ್ಲ. ಹಾಗಾಗಿ ಈಗ ಇದನ್ನು ಎತ್ತಿಡ್ತೇನೆ. ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಪೌಡರು. ನೋಡಿ, ಮ್ಯಾಂಗೋ ಪೌಡರ್ ಹಾಕ್ತಾಯಿದ್ದೀನಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು. ನೋಡಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಚಾಟ್ ಮಸಾಲೆ ಹಾಕ್ತಾಯಿದ್ದೀನಿ. ನೋಡಿ, ಒಂದು ಚಿಟಿಕೆಯಷ್ಟು ಉಪ್ಪನ್ನು ಕೂಡ ಇಲ್ಲಿ ನಾನು ಸೇರಿಸ್ತಾ ಇದ್ದೀನಿ. ಇದನ್ನೆಲ್ಲವನ್ನು ಈಗ ಹೊಂದೋ ರೀತಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ಕರೆಕ್ಟಾಗಿ.
ನೋಡಿ, ಇಲ್ಲಿ ಪಾಪಡ್ ನಾನು ರೆಡಿ ಮಾಡಿದ್ದೆ ತೊಗೊಂಡಿದ್ದೀನಿ ಫ್ರೆಂಡ್ಸ. ಇದು ಗೋಧಿ ಹಿಟ್ಟಿಂದು ಮನೆಯಲ್ಲೇ ನಾನೇ ರೆಡಿ ಮಾಡಿರೋದು. ಇದರ ರೆಸಿಪಿ ಬೇಕಂದರೆ ನೀಟಾಗಿ ಹಾಕ್ತೀನಿ. ಈಗ ಈ ಪಾಪಡ್ ಯಾವ ಥರ ಅಷ್ಟೇ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಪಾಪಡ್ ಗೋಧಿ ಹಿಟ್ಟಿಂದಿದೆ, ಮನೆಯಲ್ಲೇ ರೆಡಿ ಮಾಡಿದ್ದೀನಿ. ಈಗ ಇಲ್ಲಿ ಇದು ಮಸಾಲೆ ರೆಡಿಯಾಗಿದೆ, ಈ ಕಡೆ ತರಕಾರಿ ಕೂಡ ರೆಡಿಯಾಗಿದೆ. ಈಗ ಇದು ಮಾಡಿಟ್ಟಿರೋಂಥ ತರಕಾರಿನ ನಾವು ಸ್ವಲ್ಪ ಸ್ವಲ್ಪ ಇದ್ರ ಮೇಲೆ ಹಾಕೊಳ್ಳೋಣ ಫ್ರೆಂಡ್ಸ. ಈ ಥರ ನಾವು ಮಕ್ಕಳಿಗೆ ಸಾಯಂಕಾಲ ಚಾಟ್ಸ್ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ, ಇಷ್ಟಪಟ್ಟು ಅವರು ಕೂಡ ತಿಂತಾರೆ. ನೋಡಿ, ಇಲ್ಲಿ ರೆಡಿ ಮಾಡಿರೋಂಥ ಮಸಾಲೆನ ನಿಮಗೆ ಎಷ್ಟು ಬೇಕು ನೋಡ್ಕೊಂಡು ಈ ಥರ ನೀವು ಇದ್ರ ಮೇಲೆ ಹಾಕ್ಕೊಳ್ಳಿ. ನೋಡಿ, ಇದರೊಳಗಡೆ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ ಮಸಾಲೆ. ತರಕಾರಿ ಒಳಗಡೆನೆ ಈ ಥರ ನಾವು ಎಲ್ಲ ಪೌಡರ್ಗಳನ್ನ ಹಾಕೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ಈಗ ಸ್ವಲ್ಪ ನಾನಿಲ್ಲಿ ಮೇಲ್ಗಡೆಯಿಂದ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದು ಸ್ವಲ್ಪ ಲಿಂಬೆ ಹಣ್ಣನ್ನು ಕೂಡ ಹಿಂಡ್ತಾ ಇದ್ದೀನಿ. ನೋಡಿ, ಈ ಥರ ನಾವು ಮಕ್ಕಳಿಗೆ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ನೋಡಿ ಇಲ್ಲಿ ಫ್ರೆಂಡ್ಸ, ಲಾಸ್ಟಲ್ಲಿ ನಾನು ಇದಕ್ಕೆ ಸ್ವಲ್ಪ ಸೇವ್ ಕೂಡ ಹಾಕ್ತಾಯಿದ್ದೀನಿ. ಈ ಥರ ನೀವು ಮನೆಯಲ್ಲೇ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು. ಸೂಪರಾಗಿ ನೋಡಿ ಎಷ್ಟು ಚೆನ್ನಾಗಿ ಸಾಯಂಕಾಲದ ಸ್ನ್ಯಾಕ್ಸ್ ರೆಡಿಯಾಗಿದೆ ಫ್ರೆಂಡ್ಸ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಟೈಮ್ ತುಂಬ ಆಗಿದೆ, ಊಟ ಕೂಡ ಆಯಿತು ಫ್ರೆಂಡ್ಸ. ಇವತ್ತು ಸಿಂಪಲ್ಲಾಗಿ ಒಂದು ಚಾಟ್ಸ್ ಮಾಡಿದ್ದೆ ನನ್ನ ಮನೆಯಲ್ಲೇ. ಅದರ ರೆಸಿಪಿ ನಿಮ್ಗೆ ಯಾರಿಗಾದರೂ ಪಾಪಡ್ದು ಬೇಕಂದರೆ ಕಮೆಂಟ್ ಹಾಕಿ, ನಾನು ಮಾಡಿ ತೋರಿಸ್ತೀನಿ. ಇವತ್ತು ಹಾಗೆ ಚಾಟ್ಸ್ ಕೂಡ ಮಾಡಿ ಹಾಕಿದ್ದೇನೆ. ಸಿಂಪಲ್ಲಾಗಿದೆ, ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಈಗ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಶುಭರಾತ್ರಿ, ಗುಡ್ ನೈಟ್.